ತುಳು ಸಿನಿಮಾ ರಂಗ ನಮ್ಗೆ ಒರಿಯೋಡು ಉಂಡಾಂಡ, ನನಾತ್ ಬುಲೆಯೋಡು ಉಂಡಾಂಡ, ನಿಕಲ್ನಂಚಿನ ಸಪೋರ್ಟ್ ನಂಗೆ ಬೋಡು.
ತುಳು ಚಿತ್ರರಂಗದಲ್ಲಿ ಇದೀಗ ಸಖತ್ ಸದ್ದು ಮಾಡ್ತಾ ಇರುವ ಸಿನಿಮಾ ಯಾವುದು ಅಂದರೆ ಅದು middle class family. Tulunadu ಮಾತ್ರವಲ್ಲದೆ ದೇಶ ವಿದೇಶಗಳ ಪರದೆಯಲ್ಲಿ ಈ ಸಿನಿಮಾ ಅಬ್ಬರಿಸ್ತಾ ಇದೆ. ತುಳುನಾಡಿನ ಎಲ್ಲ ಸೆಂಟರ್ಗಳ ಜೊತೆಗೆ ಮಲೆನಾಡಿನಲ್ಲೂ ಈ ಸಿನಿಮಾ ಅಬ್ಬರಿಸಿತ್ತು. ಇದೀಗ ಕೊಲ್ಲಿ ರಾಷ್ಟ್ರಗಳ ಪರದೆಯಲ್ಲೂ ಅಬ್ಬರಿಸಿ ಬೊಬ್ಬರಿತಾ ಇದೆ. ಈ ಮಧ್ಯೆ ಈ ಸಿನಿಮಾ ರಾಜಧಾನಿಗೂ ಎಂಟ್ರಿ ಕೊಟ್ಟು ಹೊಸ ಇತಿಹಾಸವನ್ನ ಬರಿತಾ ಇದೆ.
ಈ ಸಿನಿಮಾ ಇಷ್ಟ ಆದಿತ್ತು ನನಗೆ ಬುಕ್ ಮೈ ಶೋ ನಿಮಗೆ ಬುಕ್ ಮಾಡ್ತಿತ್ತಾರ ಮತ್ತು ಸಿನಿಮಾ ಇಷ್ಟ ಮಾತ್ರ, ಇಷ್ಟ ಆದಿತ್ತು ನಾನು ಮಾತ್ರ 10 ಕೊಡ್ಲಿ, ಇಷ್ಟ ಆಗಿಲ್ಲ ಒಂದು ಕೊಡ್ಲಿ, ತೊಂದರೆ.
ಹೌದು, ಜನವರಿ 31ರಂದು ಮಂಗಳೂರಿನ ರೂಪವಾಣಿ ಚಿತ್ರಮಂದಿರದ ಜೊತೆಗೆ ಇಲ್ಲಿನ ಮೂರು ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳು ಸೇರಿದಂತೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸೆಂಟರ್ಗಳಲ್ಲೂ ತೆರೆಕಂಡು 5 ವಾರಗಳ ಭರ್ಜರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಐದನೇ ವಾರದಲ್ಲೂ ಒಂದೊಂದು ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಮಿನಿಮಮ್ 5ರಿಂದ 6 ಪ್ರದರ್ಶನ ಅಂದ್ರೆ ಸುಮ್ಮನೆನಾ? ಇದೇ ಹೇಳುತ್ತೆ ಈ ಚಿತ್ರದ ಗತ್ತು ಏನೆಂಬುದನ್ನು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಇನ್ನು ಮಲೆನಾಡಿನತ್ತ ಹೋಗೋದಾದ್ರೆ ಕೊಪ್ಪದ ಜೆಎಂಜೆ, ತೀರ್ಥಹಳ್ಳಿಯ ವಿನಾಯಕ, ಸಕಲೇಶಪುರದ ತೇಜಸ್ವಿನಿ, ಶುಂಠಿಕೊಪ್ಪದ ಗಣೇಶ, ಅಷ್ಟೇ ಅಲ್ಲದೆ ಹುಬ್ಬಳ್ಳಿಯ ಲಕ್ಷ್ಮೀ ಸಿನಿ ಪ್ಯಾರಡೈಸ್ನಲ್ಲೂ ಈ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಂಡಿತ್ತು. ಇನ್ನು ಬಹುಮುಖ್ಯವಾಗಿ ಬಾಳೆಹೊನ್ನೂರಿನ ಸುದರ್ಶನಿ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿ 3 ವಾರಗಳ ಪ್ರದರ್ಶನವನ್ನ ಕಂಡು ದಾಖಲೆಯನ್ನ ಬರೆದಿತ್ತು. ಸುಮಾರು 20 ವರ್ಷಗಳಿಂದ ಮುಚ್ಚಿದ ಈ ಚಿತ್ರಮಂದಿರ ಇತ್ತೀಚೆಗಷ್ಟೇ ರಿಓಪನ್ ಆಗಿತ್ತು. ಈ ಚಿತ್ರಮಂದಿರದಲ್ಲಿ ದಾಖಲೆಯ ಪ್ರದರ್ಶನವನ್ನ ಕಂಡ ಚಿತ್ರಗಳ ಪೈಕಿ ತುಳು ಸಿನಿಮಾ ಒಂದು ಸ್ಥಾನ ಗಿಟ್ಟಿಸಿಕೊಳ್ಳುತ್ತೆ ಅಂದ್ರೆ ಸುಮ್ಮನೇನಾ? ಇದೀಗ ಮತ್ತೊಂದು ದಾಖಲೆ ಬರೆಯೋದಕ್ಕೆ middle class family ದಿನಗಣನೆಯನ್ನ ಎಣಿಸ್ತಾ ಇದೆ.
ನಾಲ್ಕು ಜನ ಸಿನಿಮಾ ಥಿಯೇಟರ್ ಬರಡು, ಈ ಸಿನಿಮಾ ಎಂಜಾಯ್ ಮಾಡ್ಕೊಡು. ಎನ್ನ ಲೆಕ್ಕ ನಮಗೆ ಡೀಸೆಂಟ್ ಇನಫ್ ಸಿನಿಮಾ ಕೊಟ್ಟ ಅಂತ ಆಪುಡು.
ಎಸ್, ಕೋಸ್ಟಲ್ ವುಡ್ನ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಗಾಂಧಿನಗರದ ಮುಖ್ಯ ಚಿತ್ರಮಂದಿರವೊಂದರಲ್ಲಿ ತುಳು ಸಿನಿಮಾವೊಂದು ರಿಲೀಸ್ ಆಗ್ತಾ ಇದೆ. ಈ ಮೂಲಕ ತುಳು ಚಿತ್ರರಂಗ ನಾವು ಯಾವ ಚಿತ್ರರಂಗಕ್ಕೂ ಕಡಿಮೆ ಇಲ್ಲ ಎಂದು ತೋರಿಸುವಂತೆ ಮಾಡಿದೆ middle class family. ಗಾಂಧಿನಗರದ ತ್ರಿವೇಣಿ ಮುಖ್ಯ ಚಿತ್ರಮಂದಿರದಲ್ಲಿ ಈ ಸಿನಿಮಾ ಮಾರ್ಚ್ 16ರಂದು ಸಂಜೆ 3:30ಕ್ಕೆ ಪ್ರದರ್ಶನವನ್ನ ಕಾಣಲಿದೆ. ಇನ್ನು ಈ ಚಿತ್ರಮಂದಿರದ ಬಗ್ಗೆ ಹೇಳೋದಾದ್ರೆ, ಗಾಂಧಿನಗರದಲ್ಲಿ ಇರುವ ಚಿತ್ರಮಂದಿರಗಳಷ್ಟೇ ಮುಖ್ಯ ಚಿತ್ರಮಂದಿರ. ಹಾಗೆ ಸದ್ಯ ಏಳು ಮುಖ್ಯ ಚಿತ್ರಮಂದಿರಗಳು ಕಾರ್ಯನಿರ್ವಹಿಸ್ತಾ ಇದೆ. ಈ ಪೈಕಿ ತ್ರಿವೇಣಿ ಅತ್ಯಂತ ಸುಸಜ್ಜಿತ ಚಿತ್ರಮಂದಿರ. ವಿಶಾಲವಾದ 3ಡಿ ಪರದೆ, ಸುಖಾಸೀನ ಸೀಟುಗಳು, ಡಾಲ್ಬಿ ಅಟ್ಮಾಸ್ ಸೌಂಡ್ ಜೊತೆಗೆ ಸಂಪೂರ್ಣ ಹವಾನಿಯಂತ್ರಿತ ಚಿತ್ರಮಂದಿರ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳು ಕೂಡ ತ್ರಿವೇಣಿಯ ಮುಂದೆ ನಾಚುವಂತಿದೆ. ಅದೇನೇ ಇರಲಿ, ಮಿಡಲ್ ಕ್ಲಾಸ್ ಮೂಲಕ ತುಳು ಚಿತ್ರರಂಗದಲ್ಲಿ ಹೊಸ ಇತಿಹಾಸ ಸೃಷ್ಟಿಯಾಗಿರೋದಂತೂ ಸುಳ್ಳಲ್ಲ. ಹಾಗೆ ಬೆಂಗಳೂರಿನ ಸಿನಿ ಪ್ರೇಕ್ಷಕರು ಈ ಚಿತ್ರವನ್ನ ವೀಕ್ಷಿಸಿ ಪ್ರೋತ್ಸಾಹಿಸಿ. ನಮಸ್ಕಾರ.
ತುಳು ತಕ್ಲೆ ಒಂಜಿ ದಾದ ಪಂಡ, ಮಿಡಲ್ ಕ್ಲಾಸ್ ತಕ್ಲೆಗ್ ಆವಡ್, ಏರೆಗ್ಲ ಆವಡ್, ಒಂಜಿ ದಿನೋಲ ಇತ್ತಿನ ನಂಗೆ ಜಂಜಾಟ ಒಂದು ಪೂರ ಒಂಜಿ ರಡ್ಡರೆ ಗಂಟೆ ಬತ್ತ ನಿಕುಲು ಬಂಜರ ತೆಲಿಪುಲೆ ಒಂದು ಎಕ್ಸ್ಪೀರಿಯನ್ಸ್ ಈ ಥಿಯೇಟರ್ ಪತ್ತೊಂಬಲೆ ಪನ್ಪಿನ ಅಂಚಿನ ಒಂಜಿ ಆಶಯ ನಮ್ಮ. ಆ ಎಕ್ಸ್ಪೀರಿಯನ್ಸ್ ನಿಕ್ಲೆಗ್ ತಿಕ್ಕುದು ನಮ್ಮ ಎನ್ನುವ. Thank you, thank you so much once again. ಅನಾಥ ಜನಕ್ಕೆ ಬಲ್ಲೆ.